ಹಲೋ ಫ್ರೆಂಡ್ಸ್, ನಮಸ್ತೆ ಫ್ರೆಂಡ್ಸ್. ಈ ದಿನದ ಜುಲೈ 26, 2025, ಈ ದಿನದ the Hindu English ದಿನಪತ್ರಿಕೆಯಿಂದ ಒಂದಷ್ಟು ಬಹಳ ಪ್ರಮುಖವಾದಂತಹ ಇಂಗ್ಲಿಷ್ ಪದಗಳನ್ನ ಈ ವಿಡಿಯೋದಲ್ಲಿ ಕಲಿಯೋಣ. ಮೊದಲ ಪದ friends, TENURE, tenure. Tenure ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ಅಧಿಕಾರದ ಅವಧಿ ಅನ್ನುವಂತ ಅರ್ಥ ಬರುತ್ತೆ. ಫ್ರೆಂಡ್ಸ್, ಅಧಿಕಾರದಲ್ಲಿ ಇರತಕ್ಕಂತಹ ಒಬ್ಬ ವ್ಯಕ್ತಿ ಆಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಚುನಾವಣೆಯ ನಂತರ ಅಧಿಕಾರಕ್ಕೆ ಬರತಕ್ಕಂತಹ ಸರ್ಕಾರ ಆಗಿರ್ಬೋದು ಅಥವಾ ಒಬ್ಬ ವ್ಯಕ್ತಿ CM ಆಗಿರ್ಬೋದು, ಇವರಿಗೆ ಫ್ರೆಂಡ್ಸ್ ಇಂತಿಷ್ಟು ವರ್ಷಗಳು ಅಂತ ಅಧಿಕಾರದ ಅವಧಿ ಇರುತ್ತೆ. ಈ ಅವಧಿಗೆ ಫ್ರೆಂಡ್ಸ್, ಈಗ ಗೌರ್ಮೆಂಟ್ ಎಲೆಕ್ಷನ್ ನಂತರ ಅಧಿಕಾರಕ್ಕೆ ಬಂದ್ರೆ ಅದಕ್ಕೆ ಯೂಶಲಿ 5 ವರ್ಷ ಟೈಮ್ ಇರುತ್ತೆ. 5 ವರ್ಷ ಟೈಮ್. ಈ ಟೈಮಿಗೆ ಫ್ರೆಂಡ್ಸ್ ಇಂಗ್ಲಿಷ್ ನಲ್ಲಿ Tenure ಅಂತ ಕರಿತೀವಿ. TENURE, tenure. So tenure ಅಂತಂದ್ರೆ ಅಧಿಕಾರದ ಅವಧಿ, ಕಾಲಾವಧಿ. ಫ್ರೆಂಡ್ಸ್, ಈ ಹೆಡ್ಲೈನ್ ನಲ್ಲಿ ಮತ್ತೊಂದು ಪದದ ಬಳಕೆ ಆಗಿದೆ, Persist. Persist ಅಂತಂದ್ರೆ ಕನ್ನಡದಲ್ಲಿ ಫ್ರೆಂಡ್ಸ್ ಮುಂದುವರಿಯುವುದು, ಕಂಟಿನ್ಯೂ. ಫ್ರೆಂಡ್ಸ್, ಯಾವುದಾದ್ರೂ ಒಂದು ಸಮಸ್ಯೆ, ನೋವು ತುಂಬಾ ದಿನಗಳ ಕಾಲ ಪರಿಹಾರವನ್ನ ಕಂಡುಕೊಳ್ಳದೆ ಮುಂದುವರೆದ್ರೆ Persist. ಈಗ ಅಧಿಕಾರದಲ್ಲಿ ಸಿದ್ದರಾಮಯ್ಯ ಅವರು ಕಂಟಿನ್ಯೂ ಮಾಡ್ತಾರಾ, DK Shivakumar ಅವರು CM ಆಗ್ತಾರಾ, ಇಂತಹ ಪ್ರಶ್ನೆಗಳು ಏನಾಗಿದೆ ಜನರ ನಡುವೆ, ಮಾಧ್ಯಮಗಳ ನಡುವೆ ಬಹಳ ದಿನಗಳಿಂದ Persist ಆಗಿದೆ, ಬಹಳ ದಿನಗಳಿಂದ ಮುಂದುವರಿತಾನೆ ಇದೆ ಇಂತಹ ಪ್ರಶ್ನೆಗಳು, ಸಂದೇಹಗಳು. ಅದಕ್ಕೆ ಹೆಡ್ಲೈನ್ ಅಲ್ಲಿ ಈ ಪದವನ್ನ ಬಳಸಿದ್ದಾರೆ ಫ್ರೆಂಡ್ಸ್, Persist. ಈಗ ನಿಮ್ಗೆ ತಲೆನೋವು ಬಂದಾಗ ವಿಕ್ಸೋ, ಜಂಡು ಬಾಮು, ಮೆಂಥೋ ಪ್ಲಸ್ ಹಾಕ್ತೀರ. ಈ ತಲೆನೋವು ಹೋಗದೆ ಒಂದು ವಾರ ಹಾಗೇ ಇದ್ರೆ, ತಲೆನೋವು ಹಾಗೆ ಒಂದು ವಾರ ಮುಂದುವರೆದ್ರೆ, if the headache persist for 1 week or 2 weeks, you should see a doctor. Friends, persist ಅಂತಂದ್ರೆ ಯಾವ್ದಾದ್ರೂ ಒಂದು ಸಮಸ್ಯೆ ಅಥವಾ ನೋವು ತುಂಬಾ ದಿನಗಳ ಕಾಲ ಮುಂದುವರಿಯುವುದು, ಅಥವಾ ನೀವು ಪ್ರಯತ್ನವನ್ನ ಮಾಡ್ತಿರಲ್ಲ, ಸತತವಾಗಿ ಕಂಟಿನ್ಯೂ ಆಗಿ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಅಲ್ಲೂ ಕೂಡ ಈ ಪದದ ಬಳಕೆ ಆಗುತ್ತೆ, Persist. ಫ್ರೆಂಡ್ಸ್, ನೆಕ್ಸ್ಟ್ ಪದ, ಮೂರನೇ ಪದ Deter, DETER. Deter ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ತಡೆಗಟ್ಟೋದು, ತಡೆಯೋದು.
ತಡೆಗಟ್ಟೋದಕ್ಕೆ, ನಿಲ್ಸೋದಕ್ಕೆ ಡಿಟರ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಕರೋನಾ 2009 2020ರಲ್ಲಿ ಇಡೀ ಜಗತ್ತನ್ನ ಕಾಡಿದಂತಹ ಭಯಾನಕವಾದಂತಹ ಸಮಸ್ಯೆ ಕರೋನಾ. ಇದನ್ನ ಡಿಟರ್ ಮಾಡೋದಕ್ಕೆ, ತಡೆಗಟ್ಟೋದಕ್ಕೆ ಜನ ಏನ್ ಮಾಡಿದ್ರು? ಸ್ಯಾನಿಟೈಸರ್ ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಮಾಸ್ಕ್ ಅನ್ನ ಹಾಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಈ ಮಾಸ್ಕ್ ನ ಉದ್ದೇಶ ಫ್ರೆಂಡ್ಸ್, ಜನ ಮಾಸ್ಕ್ ಹಾಕೊಳ್ತಿದ್ರಲ್ಲ, ಇದರ ಉದ್ದೇಶ ಕರೋನಾ ಸ್ಪ್ರೆಡ್ ಆಗೋದನ್ನ ತಡೆಯೋದು, ಡಿಟರ್ ಮಾಡೋದು. People should wear mask to deter the spread of corona. ಈಗ ಲೋಕಾಯುಕ್ತ, ಲೋಕಪಾಲ್ ಇವುಗಳ ಉದ್ದೇಶ ಏನ್ ಫ್ರೆಂಡ್ಸ್? ಭ್ರಷ್ಟಾಚಾರವನ್ನ ತಡೆಯೋದು. The intention of Lokayukta is to deter corruption, bribery. Friends, deter ಅಂತಂದ್ರೆ ತಡೆಗಟ್ಟೋದು, ತಡೆಯೋದು. ಫ್ರೆಂಡ್ಸ್, ನೆಕ್ಸ್ಟ್ ಪದ deportation. DEPORTATION. Deportation ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ಗಡೀಪಾರು ಮಾಡುವುದು, ಒಬ್ಬರನ್ನ ದೇಶದಿಂದ ಹೊರ ಹಾಕುವುದು, ಗಡೀಪಾರು ಮಾಡುವುದು. ಫ್ರೆಂಡ್ಸ್, ಅರ್ಥ ಮಾಡ್ಕೊಳ್ಳಿ, ಯಾರು ವಿದೇಶದಿಂದ ನಮ್ಮ ಭಾರತಕ್ಕೆ ಬಂದು ವೀಸಾ ಇಲ್ಲದೆ, ಪಾಸ್ಪೋರ್ಟ್ ಇಲ್ಲದೆ, ಸರಿಯಾದ ಡಾಕ್ಯುಮೆಂಟ್ಸ್ ಇಲ್ಲದೆ ಕಾನೂನು ಬಾಹಿರವಾಗಿ ನಮ್ಮ ದೇಶದಲ್ಲಿ ಇದ್ರೆ ಅಂಥವ್ರನ್ನ ಗುರುತಿಸಿ ಮತ್ತೆ ಅವರನ್ನ ಅವರವರ ದೇಶಕ್ಕೆ ಕಳಿಸೋದೇನಿದೆ, ಬಲವಂತವಾಗಿ ಕಳಿಸೋದೇನಿದೆ, ವಾಪಸ್ ಕಳಿಸೋದೇನಿದೆ, ಈ ಪ್ರಾಸೆಸ್ಗೆ ಫ್ರೆಂಡ್ಸ್ ಇಂಗ್ಲಿಷ್ನಲ್ಲಿ ಡಿಪಾರ್ಟೇಷನ್ ಅಂತ ಕರಿತೀವಿ. ವೀಸಾ ಇಲ್ಲ, ಪಾಸ್ಪೋರ್ಟ್ ಇಲ್ಲ, ನಮ್ಮ ದೇಶದಲ್ಲಿ ಇದ್ದಾರೆ ಅಂತವ್ರನ್ನ ಐಡೆಂಟಿಫೈ ಮಾಡಿ ಅವರವರ ದೇಶಕ್ಕೆ ವಾಪಸ್ ಕಳಿಸುವ ಪ್ರಕ್ರಿಯೆಗೆ ಇಂಗ್ಲಿಷ್ನಲ್ಲಿ ಡಿಪಾರ್ಟೇಷನ್ ಅಂತ ಕರಿತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಕಡೆಯ ಪದ fallout. FALL fall OUT, fallout. Fallout ಅಂತಂದ್ರೆ ಫ್ರೆಂಡ್ಸ್ ಕನ್ನಡದಲ್ಲಿ ಅಡ್ಡ ಪರಿಣಾಮ, ದುಷ್ಪರಿಣಾಮ ಅನ್ನುವಂತ ಅರ್ಥ ಬರುತ್ತೆ. Side effect, negative consequence. Friends, ಈಗ ನಿಮ್ಮ ಊರ ಹತ್ರದಲ್ಲಿ ಒಂದು ಫ್ಯಾಕ್ಟ್ರಿ ಓಪನ್ ಆಗುತ್ತೆ ಅಂತ ಇಟ್ಕೊಳ್ಳಿ. ಫ್ಯಾಕ್ಟ್ರಿ ಇದರಿಂದ ತುಂಬಾ ಒಳ್ಳೇದಾಗುತ್ತೆ ನಿಮ್ಮ ಊರಿಗೆ. ನಿಮ್ಮ ಊರಲ್ಲಿರ್ತಕ್ಕಂತಹ ಅನೇಕ ನಿರುದ್ಯೋಗ ಯುವಕ ಯುವತಿಯರಿಗೆ ಈ ಫ್ಯಾಕ್ಟ್ರಿಯಲ್ಲಿ ಕೆಲಸ ಸಿಗುತ್ತೆ. ಕೆಲಸ ಸಿಕ್ಕಿದ್ರೆ ಇನ್ಕಮ್ ಜಾಸ್ತಿ ಆಗುತ್ತೆ. ಇನ್ಕಮ್ ಜಾಸ್ತಿ ಆದ್ರೆ ಅವರು ಅವರ ಫ್ಯಾಮಿಲಿಗೆ ಸಪೋರ್ಟ್ ಮಾಡಬಹುದು. ನಿಮ್ಮ ಊರಿಗೆ ಇನ್ಫ್ರಾಸ್ಟ್ರಕ್ಚರ್, ಒಳ್ಳೊಳ್ಳೆ ರೋಡ್ಗಳು, ಓಕೆ, ಒಳ್ಳೊಳ್ಳೆ ರಸ್ತೆಗಳು, ಎಲೆಕ್ಟ್ರಿಸಿಟಿ ಇದೆಲ್ಲ ಬರುತ್ತೆ. ಸೊ ಇದು ಪಾಸಿಟಿವ್ ಎಫೆಕ್ಟ್ಸ್, ಒಳ್ಳೇದಾಗೋದು. ಬಟ್ ನಿಮ್ಮ ಊರ ಹತ್ರ ಒಂದು ಫ್ಯಾಕ್ಟ್ರಿ ಓಪನ್ ಆದ್ರೆ ಅಲ್ಲಿ ಫಾಲೌಟ್ಸು ಇರುತ್ತೆ ಫ್ರೆಂಡ್ಸ್, ಸೈಡ್ ಎಫೆಕ್ಟ್ಸ್, ಅಡ್ಡ ಪರಿಣಾಮಗಳು ಕೂಡ ಇರುತ್ತೆ.
ಫಾರ್ ಎಕ್ಸಾಂಪಲ್, ನಿಮ್ಮ ಊರಿನ ಗಾಳಿ ಏನಿದೆ ಅದು ಕಲುಷಿತ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏರ್ ಪೊಲ್ಯೂಷನ್ ಒಂದು Fallout. ನೆಕ್ಸ್ಟ್ ನಿಮ್ಮ ಊರಿನ ಕೆರೆ ಕಟ್ಟೆಗಳು, ಕಾಲುವೆಗಳು, ನದಿಗಳು ಇದೆಲ್ಲವೂ ಕೂಡ ಪೊಲ್ಯೂಷನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ವಾಟರ್ ಪೊಲ್ಯೂಷನ್ ಎರಡನೇ Fallout. ಮತ್ತೆ ನಿಮ್ಮ ಊರಲ್ಲಿ ಕೃಷಿ ಮಾಡ್ತಾ ಇದ್ರೆ ಅವರು ಕೃಷಿಯನ್ನ ಬಿಟ್ಟು ಫ್ಯಾಕ್ಟ್ರಿಗೆ ಕೆಲಸಕ್ಕೆ ಹೋಗ್ಬೋದು. ಸೊ ಕೃಷಿಗೆ ಫ್ರೆಂಡ್ಸ್ ಹಿನ್ನಡೆ ಆಗೋದೇನಿದೆ ಇದು ಕೂಡ Fallout. So friends, Fallout ಅಂತಂದ್ರೆ ಯಾವುದಾದ್ರೂ ಒಂದು ಘಟನೆಯಿಂದ ಅಥವಾ ಒಂದು ಸನ್ನಿವೇಶದಿಂದ, ಒಂದು ಕೆಲಸದಿಂದ, ಪ್ರಾಜೆಕ್ಟ್ ಇಂದ ಆಗ್ತಕ್ಕಂತಹ ಅಡ್ಡ ಪರಿಣಾಮಗಳು, ಸೈಡ್ ಎಫೆಕ್ಟ್ಸ್, ನೆಗೆಟಿವ್ ಕಾನ್ಸಿಕ್ವೆನ್ಸಸ್ಗೆ ಇಂಗ್ಲಿಷ್ನಲ್ಲಿ Fallout ಅಂತ ಕರಿತೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿ ಪ್ರತಿದಿನ ಕನ್ನಡ ಭಾಷೆಯ ಮೂಲಕ ಇಂಗ್ಲಿಷನ್ನು ಕಲಿಯೋದಕ್ಕೆ, ಇಂಗ್ಲಿಷನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thank you friends.